ಜಾತೀಯತೆ ಹೋಗಲಿಲ್ಲ. ಬಾಯಿ ಮಾತಿಗೆ ಭಾಷಣಕ್ಕೆ ಜಾತೀಯತೆ ಬಗ್ಗೆ ಎಲ್ಲ ಮಾತಾಡ್ತಾರೆ. ನಡೀತಾ ಇರೋದೇ ಜಾತಿ ಮೇಲೆ, ರಾಜಕೀಯ ಇರೋದೇ ಜಾತಿ ಮೇಲೆ. ಇದು ಹೋಗ್ಬೇಕಾದ್ರೆ ನನಗೆ ಗೊತ್ತಿರೋದು ಒಂದೇ, ಎಲ್ಲ ಮೀಸಲಾತಿನ ತೆಗೆದುಬಿಟ್ರೆ ಜಾತೀಯತೆ ಉಳಿತಾರೆ. ಅಲ್ಲಿವರೆಗೂ ಯಾವ ಜಾತೀಯತೆಯೂ ಹೋಗೋದಿಲ್ಲ. ಈ ಮೀಸಲಾತಿ ಇರೋವರೆಗೂ ಈ ಜಾತೀಯತೆ ಇದ್ದೇ ಇರುತ್ತೆ. ಈ ಜಾತಿ ಹೋಗ್ಲಾಡ್ಸೋಕ್ಕಾಗೋದಿಲ್ಲ. ಶ್ರೇಷ್ಠ ಕವಿಗಳು ಹೇಳಿರ್ಬೋದು, ಎಲ್ಲ ಸಾಧುಸಂತರು ಹೇಳಿರ್ಬೋದು, ಪುರಂದರದಾಸರು ಹೇಳಿರ್ಬೋದು, ಅನೇಕ ಮಹನೀಯರು ಹೇಳಿರ್ಬೋದು. ಇದು ಅಂಟು ತ್ಯಾಜ್ಯ. ಅವರು ಬಸವಣ್ಣವರು 12ನೇ ಶತಮಾನದಲ್ಲೇ ಹೇಳಿದ್ದಾರೆ, ಎಲ್ಲರೂ ಸಮಾನರಾಗಿ ಮಾನವರಾಗಿ ಬದುಕಬೇಕು, ಯಾವ ಜಾತಿನೂ ಇರಬಾರ್ದು, ಒಂದೇ ಜಾತಿ ಇರಬೇಕು ಅಂತ. ಯಾವುದೂ ನಮ್ಮ ಕೈಲಿ ಅಳವಡಿಸೋಕ್ಕಾಗಿಲ್ಲ. ಆದರೆ ಈ ಮಹಾನ್ ಶ್ರೇಷ್ಠರು ದಾಸರು ಅವತ್ತು ಆ ಒಂದು ಅವರ ಮನವಿಗೆ ನಾವೆಲ್ಲ ಕೇಳಿದಿಷ್ಟೇ, ಕೃಷ್ಣನೇ ಒಂದು ಕಡೆ ತಿರುಗಿ ಅವ್ರಿಗೆ ದರ್ಶನ ಕೊಟ್ಟ ಉಡುಪಿನಲ್ಲಿ ಅನ್ನೋ ಪ್ರತೀತಿ ಇದೆ. ಅವ್ರು ಹೋದ ಕನಕನ ಕಿಂಡಿಯನ್ನು ನೋಡ್ತೀವಿ. ಇದು ನಮಗೆ ಗೊತ್ತಿತ್ತು. ಕನಕದಾಸರ ಬಗ್ಗೆ ಅಷ್ಟೊಂದು ಆಳವಾಗಿ ನಾವು ಅಧ್ಯಯನ ಮಾಡಿಲ್ಲ. ಆದರೆ ಇನ್ನು ಮುಂದೆ ಆದ್ರೂ ಈ ಜಾತ್ಯತೆ ತೆಗೆದು ಎಲ್ಲ ಸಮಾನಾಗಿ ಬಾಳಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಹೇಳಿ ನಾನು ಮಾತಾಡೋ ಅವಕಾಶ.
ಅರ್ಧ ಗಂಟೆಗಳ ಕಾಲ ಸುದೀರ್ಘ ಭಾಷಣ ಮಾಡಿದ್ದಾರೆ. ಕನಕದಾಸ ಜಯಂತಿ ಮತ್ತು ದಾಸರ ಬಗ್ಗೆ ನಮ್ಮ ಸಮಾಜಕ್ಕೆ ಏನು ಸಂದೇಶ ಕೊಡಬೇಕು ಅದನ್ನು ಬಹಳ ಅಚ್ಚುಕಟ್ಟಾಗಿ ಅವರು ತಿಳುವಳಿಕೆಯನ್ನು ಮೂಡಿಸಿದ್ದಾರೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಮತ್ತು ಮತ್ತೊಬ್ಬ ಹಿರಿಯರು ತಿಪ್ಪೇಸ್ವಾಮಿ ಅವರು ಕೂಡ ಮಾತಾಡಿದ್ದಾರೆ. ಕುಲ ಕುಲ ಎಂದು, ಕುಲ ಕುಲ ಎಂದು ಒಡೆಯಬೇಡಿ, ಬಡಿಯಬೇಡಿ, ಕಿತ್ತಾಡಬೇಡಿ ಅಂತೇಳಿ. ನಿಮ್ಮ ಜೀವ ಯಾವ ಕುಲ, ಈ ಉಸುರು ಯಾವ ಕುಲ, ಈ ನೀರು ಯಾವ ಕುಲ, ಈ ಗಾಳಿ ಯಾವ ಕುಲ, ನೀವು ಸೇವಿಯಂತ ಸವಿಸುವಂತ ಅನ್ನ, ಊಟ ಮಾಡುವಂತ ಅನ್ನ ಯಾವ ಕುಲ ಅಂತೇಳಿ ಸಮಾಜಕ್ಕೆ ಈ ಜಾತಿ ವ್ಯಾಮೋಹವನ್ನ ಕಿತ್ತೊಯ್ಯಬೇಕು ಅಂತ ಹೇಳಿ ಬಹಳಷ್ಟು ಹೋರಾಟಗಳನ್ನು ಮಾಡಿ ತನ್ನ ಕೀರ್ತನ ಮೂಲಕ ಇಡೀ ಸಮಾಜಕ್ಕೆ ಉತ್ತಮವಾದಂಥ ಒಂದು ಸಂದೇಶವನ್ನು ಕೊಡುವ ಸಲುವಾಗಿ ಅವರು ತನ್ನ ಜೀವನವನ್ನು ಮುಡುಪಾಗಿಟ್ಟು ಬಹಳಷ್ಟು ಕೆಲಸಗಳನ್ನ ಮಾಡಿದ್ದಾರೆ.
ಇವತ್ತು ನಮ್ಮ ಕನ್ನಡ ನಾಡಿನಲ್ಲಿ ಇಬ್ಬರು ದಾಸಂದರನ್ನು ಮಾತ್ರ ನಾವು ನೆನಪಿಸ್ಕೊಳ್ಳೇಬೇಕಾಗ್ತದೆ. ಒಂದು ಕನಕದಾಸರು, ಮತ್ತೊಬ್ಬರು ಪುರಂದರದಾಸರು. ಇವರಿಬ್ಬರು ಕೂಡ ತನ್ನ ಕೀರ್ತನೆ ಮೂಲಕ ಹಲವಾರು ಸಂದೇಶಗಳನ್ನ ಕೊಟ್ಟು ಸಮಾಜಕ್ಕೆ ಒಂದು ತಿಳುವಳಿಕೆ ಮೂಡಿಸುವ ಒಂದು ಕಾರ್ಯಗಳಲ್ಲಿ ಬಹಳಷ್ಟು ಮಾಡಿದ್ದಾರೆ. ಬಹುಶಃ ಇವತ್ತು ನಾವು ಅದನ್ನು ನೆನಪಿಸ್ಕೊಳ್ಳೇಬೇಕಾಗ್ತದೆ. ನಮ್ಮಂಥ ಯುವ ಸಮಾಜಕ್ಕೆ ಇಂಥ ಸಂದೇಶಗಳು ಬಹಳಷ್ಟು ಸ್ಫೂರ್ತಿಯಾಗಿ ನಮ್ಮಲ್ಲಿ ಕೂಡ ಜವರೇಗೌಡರನ್ನೇನು ವಯಸ್ಸಾಗಿದೆ ಅಂತ ಅನ್ಕೊಂಡಿದ್ದಾರೆ, ಇರ್ಲಿ, ತೊಂದರೆ ಇಲ್ಲ. 53 ಬಂದ ತಕ್ಷಣನೇ ಇನ್ನೇನು ವಯಸ್ಸಾಗೋಗ್ಬಿಟ್ಟಿದೆ ಅಂತಲ್ಲ, ಇರ್ಲಿ. ಮೆಚುರಿಟಿ ಬರೋಕ್ಕೆ ರಾಜಕೀಯವಾಗಿ 40 ಬೇಕಾಗ್ತದೆ. ನಮ್ಮ ರಮೇಶ್ ಗೌಡ್ರಿಗೆ ಈಗ ಮೆಚುರಿಟಿ ಬಂದಿದೆಯಲ್ವಾ, ಹಾಗೆ ಎಲ್ಲರಿಗೂ ನಮ್ಮ ಜವರೇಗೌಡರಂತ ಬುದ್ಧಿವಂತರಿಗೆ ಸಿಗಲ್ಲ. ಅವರ ಒಂದು ಮಾರ್ಗದರ್ಶನ ಕೂಡ ನಾನು ತಗೋತೀನಿ. ಬಹುಶಃ ಇವತ್ತು ನಮ್ಮವೆಲ್ಲ ಕೂಡ ಇವತ್ತು ನಮ್ಮ ಜೆಪಿ ಭವನದಲ್ಲಿ ಸೇರಿದ್ದೀವಿ. ಒಂದು ಉತ್ತಮವಾದಂಥ ಕೀರ್ತನೆಗಾರರು ಪುರಂದರದಾಸರ ಒಂದು ಜಯಂತಿ, ಇದು ಕನಕದಾಸರ ಜಯಂತಿಯನ್ನ ತುಂಬಾ ಅಚ್ಚುಕಟ್ಟಾಗಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣಕರ್ತರಾದ ನಾಗರಾಜನ್ ಅವರಿಗೆ ಮತ್ತೆ ಆ ಸಮಾಜದ ಎಲ್ಲ ಮುಖಂಡರುಗಳಿಗೂ ಕೂಡ ಮತ್ತೊಮ್ಮೆ ನನ್ನ ಶುಭಾಶಯಗಳನ್ನ ಕೋರ್ತಾ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ನಮ್ಮ ನಾಗರಾಜ್ ಅವರ ಒಂದು ನೇತೃತ್ವ, ದೇವರಾಜವರು ಕನಕದಾಸರ ಬಗ್ಗೆ ಬಹಳ ಅರ್ಥಪೂರ್ಣವಾದಂಥ ಹಲವಾರು ವಿಚಾರಗಳನ್ನ ನಮಗೆಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಕನಕದಾಸರು ಅಂದರೆ ಕನಕ ಅಂದರೆ ಚಿನ್ನ, ದೇವರಾಜವರು ಹೇಳಿದರು ಕನಕ ಅಂದರೆ ಚಿನ್ನ. ಅವ್ರು ಹೇಳ್ತಕ್ಕಂಥ ಕುಲ ಕುಲ ಕುಲವೆಂದು ಬಡಿದಾಡದಿರಿ, ಕುಲದ ಮಹಿಮೆಯನ್ನು ಬಲ್ಲಿರ ಬಲ್ಲಿರ ಅಂತ ಕನಕದಾಸರು ತಮ್ಮ ಕೀರ್ತನೆಗಳ ಮುಖಾಂತರ ಒಂದು ಏನು ಜಾತಿ ವ್ಯವಸ್ಥೆಯ ವಿರುದ್ಧವಾಗಿ ಜನಾಂದೋಲನ ಮಾಡಲಿಕ್ಕೆ ಕೊಟ್ಟಂಥ ಶ್ರೇಷ್ಠ ಕವಿಗಳು ದಾಸಶ್ರೇಷ್ಠರು ಕನಕದಾಸರು. ಅವ್ರು ಹೇಳ್ತಾರೆ, ನಾವು ಕುಡಿತಕ್ಕಂಥ ನೀರು, ಎಲ್ಲರೂ ಸೇವಿಸ್ತಕ್ಕಂಥದ್ದು ನೀರು, ಸೂರ್ಯದೇವರು ಇರ್ತಕ್ಕಂಥದ್ದು ಒಬ್ಬರೇ ಸೂರ್ಯದೇವರು, ಗಾಳಿ ಒಂದೇ, ನಾವೆಲ್ಲರೂ ಒಂದೇನೇ ಇಷ್ಟೆಲ್ಲ ಸೇವನೆ ಮಾಡ್ಬೇಕಾದ್ರೆ ನಮ್ಮಲ್ಲಿ ಯಾಕೆ ಜಾತಿ ವ್ಯವಸ್ಥೆ ಇದೆ? ಎಲ್ಲರಿಗೂ ಇರ್ತಕ್ಕಂಥದ್ದೇ ಎರಡು ಕೈ, ಎರಡು ಕಾಲು, ಎರಡು ಕಣ್ಣು, ನಮ್ಮ ದೇಹ ರಚನೆ ಎಲ್ಲ ಒಂದೇ ರೀತಿಯೇ ಇದೆ. ಮತ್ತು ಕೂಡ ಯಾಕೆ ನಾವು ಜಾತಿ ವ್ಯವಸ್ಥೆಯಲ್ಲಿ ಇದ್ದೇವೆ, ಜಾತಿ ವ್ಯವಸ್ಥೆ ಯಾಕೆ ಮಾಡ್ತೀರಿ ಅಂತ ಏನು ಅವರು ವ್ಯಾಸರಾಜರ ಶಿಷ್ಯರಾಗಿದ್ದಂಥವ್ರು. ವ್ಯಾಸರಾಜರ ಒಂದು ಆಮಂತ್ರಣದ ಮೇರೆಗೆ ಉಡುಪಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರಿಗೆ ಅವಮಾನ ಮಾಡ್ತಾರೆ. ಅಂದಿನ ಜಾತಿ ವ್ಯವಸ್ಥೆಯಲ್ಲಿ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ದೇವಸ್ಥಾನದ ಪಶ್ಚಿಮ ದ್ವಾರದಲ್ಲಿ ಕೂತು ಶ್ರೀಕೃಷ್ಣನ ಕೀರ್ತನೆಗಳನ್ನ ನುಡಿಸೋದ್ರ ಮುಖಾಂತರ ಎಲ್ಲ ಹಿಂದೂ ದೇವಾಲಯಗಳಲ್ಲಿ ದೇವರು ಯಾವತ್ತೂ ಕೂಡ ಪೂರ್ವಮುಖಿಯಾಗಿರ್ತದೆ. ದೇವಸ್ಥಾನಗಳಲ್ಲಿ ದೇವರು ಪೂರ್ವಮುಖಿಯಾಗಿರ್ತದೆ. ಉಡುಪಿನಲ್ಲಿ ಪಶ್ಚಿಮದ ಕಡೆ ವಾಲಿರ್ತಕ್ಕಂಥದ್ದು ಅವ್ರು ದೇವರನ್ನೇ ಹೋಲಿಸ್ಕೊಂಡಂಥವ್ರು ಕೀರ್ತನೆಗಳ ಮುಖಾಂತರ. ಅಂತ ಕನಕದಾಸರ ಜಯಂತಿಯಲ್ಲಿ ನಾವೆಲ್ಲ ಪಾಲ್ಗೊಳ್ತಾ ಇರ್ತಕ್ಕಂಥದ್ದು ಬಹಳ ಪುಣ್ಯದ ಕೆಲಸ. ಬಹಳ ಹಿಂದಿನಿಂದಲೂ ಕೂಡ ನಮ್ಮ ಪಕ್ಷದ ಕಚೇರಿ ಬಹಳ ಭಕ್ತಿ ಶ್ರದ್ಧಾಭಾವದಿಂದ ಕನಕದಾಸ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ. ಆ ಉದ್ದೇಶದಿಂದ ನಾನು ಕೂಡ ಇವತ್ತು ಕನಕದಾಸ ಜಯಂತಿಯಲ್ಲಿ ಭಾಗವಹಿಸಬೇಕು ಅಂತ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ನಮ್ಮ ತಿಪ್ಪೇಸ್ವಾಮಿಯಲ್ಲಿ ನಂದೊಂದು ಮನವಿ, ನಾವು ಪ್ರತಿ ವರ್ಷ ಕನಕದಾಸ ಜಯಂತಿ ಮಾಡ್ತೀವಿ. ಇಲ್ಲೇ ಕನಕದಾಸರ ವಿಚಾರಧಾರೆಗಳ ಕಡೆ ಬೆಳಕು ಚೆಲ್ತಕ್ಕಂಥ ಇನ್ನೂ ಒಳ್ಳೊಳ್ಳೆ ವಿಚಾರವಂತರನ್ನ ಕರ್ಸ್ಕೊಂಡ್ಬಂದು ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಕೆಲಸವನ್ನ ಮಾನ್ಯ ತಿಪ್ಪೇಸ್ವಾಮಿ ಸಾಹೇಬರು ಮಾಡ್ಬೇಕಂತ ಹೇಳ್ತಾ, ಬಹಳ ಅಚ್ಚುಕಟ್ಟಾಗಿ ನಾಗರಾಜ್ ಅವರು ಅವರ ಕಷ್ಟ ಅವರ ಒಂದು ಎಲ್ಲವನ್ನೂ ಕೂಡ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರು ಕೂಡ ಅಭಿನಂದನೆ ಸಲ್ಲಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಹಿರಿಯರಿಗೆ ನಮ್ಮ ಪಕ್ಷದ ಮುಖಂಡರಿಗೆ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸಿ. ನಮಸ್ಕಾರ.